ಪದ್ಧತಿಯನ್ನೇ ಮರ್ತೋಗ್ತಿದ್ದೀವಿ ನಾವು. ಒಂದು ಮಂದಿರ ಇದೆ, ಬೀರ್ಲಿಂಗೇಶ್ವರ ದೇವರ ಮಂದಿರ ಇದೆ, ರಾಮಲಿಂಗರ ಮಂದಿರ ಇದೆ, ಮಠ ಇದೆ, ಏನಿದೆಯೋ ಬನ್ನಿ ಅಲ್ಲಿಗೆ ವಾರಕ್ಕೊಂದು ದಿನ, ವಾರಕ್ಕೊಂದು ದಿನ ಬಂದು ಕೂತು ಮಕ್ಕಳನ್ನ ಕೂರಿಸ್ಕೊಂಡು ಮಕ್ಕಳ ಬಾಯಿಂದ ಭಜನೆಗಳನ್ನ ಆಡಿಸಿ. ಯಾಕೆ ಗೊತ್ತೇ? ನಮ್ಮ ಮಕ್ಕಳ ಬಾಯಿಂದ ಭಜನೆಗಳು ಬಂದ್ರೆ ಸ್ವತಃ ಶಿವನೇ ಬಂದು ಧರೆಗಿಳಿತಾರೆ. ಇದು ನಮ್ಮ ಪೂರ್ವಿಕರು ಸಾಬೀತುಪಡಿಸಿ ಹೋಗಿರುವಂತ ಮಾತು. ಕೈಗೆಲ್ಲಿರುವಂತ ಮೊಬೈಲ್ಗಳನ್ನ ಪಕ್ಕಕ್ಕೆ ಸರಿಸಿ ಆ ಮಕ್ಕಳ ಕೈಗೆ ತಾಳಗಳನ್ನು ಕೊಡಿ, ಕಂಸಾಳೆಗಳನ್ನು ಕೊಡಿ. ಆ ಮಕ್ಕಳು ತಟ್ಟುವ ತಾಳದ ಸದ್ದಿಗೆ ಭಗವಂತ ಅವತರಿಸ್ತಾರೆ. ಘಂಟಾ ಪೂಜೆ ಸಂದರ್ಭದಲ್ಲಿ ನಾವು ಮಾಡುವಂತ ಪ್ರಾರ್ಥನೆ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಿಸಾಂ ಕುರು ಗಂಠಾರವಂತತ್ರ ದೇವತಾವನ್ನ ಲಾಂಛನಂ. ಕೈಯಲ್ಲಿ ತಟ್ಟುವ ತಾಳಗಳ ಸದ್ದಿಗೆ ಭಗವಂತ ಬರ್ತಿದ್ದಾನೆ ಅನ್ನೋದರ ಲಾಂಛನ ಅದು ಅಂತ ನಮ್ಮ ಪೂರ್ವಿಕರು ಹೇಳಿದಂತ ಮಾತು. ನಮ್ಮ ಮಕ್ಕಳ ಬಾಯಿಂದ ಭಜನೆಗಳು ಬಂದ್ರೆ ಭಗವಂತ ಅವತರಿಸಿ ಬರ್ತಾನೆ ನಮ್ಮ ಮಕ್ಕಳ ಭಜನೆಗಳನ್ನ ಕೇಳಿಸ್ಕೊಳ್ಳಿಕ್ಕೆ. ಕುಂಬಾರ ಗುಂಡೆ ಎಂಬ ಭಕ್ತ ಮಡಿಕೆ ಮಾಡುವವರು, ಮಡಿಕೆ ತಟ್ತಾ ತಟ್ತಾ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಗಳನ್ನ ಹಾಡ್ತಿದ್ರಂತೆ. ನೋಡಿದಂತ ಶಿವರಿಗನಿಸ್ತಂತೆ, ನನ್ನ ಭಕ್ತ ಕುಂಬಾರ ಗುಂಡೆಯ ಮಡಿಕೆ ತಟ್ಟುವ ತಾಳಕ್ಕೆ ನನ್ನ ಭಜನೆಗಳನ್ನು ಹಾಡ್ತಾ ಕುಣಿತಿದ್ದಾನೆ, ನಾನು ಹೋಗಿ ನನ್ನ ಭಕ್ತನ ಜೊತೆ ನೃತ್ಯ ಮಾಡ್ಬೇಕಲ್ಲ, ಶಿವರಿಗಾಸೆ ಆಯ್ತಂತೆ. ಶಿವ ಭಕ್ತನ ಜೊತೆ ನೃತ್ಯ ಮಾಡ್ಬೇಕು ಅಂತ ಧರೆಗಿಳಿದು ಬಂದ್ರಂತೆ. ಆದ್ರೆ ಶಿವ ನೃತ್ಯ ಮಾಡ್ಬೇಕು ಅಂದ್ರೆ ಇಷ್ಟು ಸಣ್ಣ ರಂಗವೇದಿಕೆ ಸಾಲೋದಿಲ್ವಲ್ಲ. ಕುಂಬಾರ ಗುಂಡೇನ ಹೊಸ ನೃತ್ಯಂ ನೋಡ್ತ ಶಿವನನ್ ಮುಟ್ಟಿತು ಸತ್ಯಂ, ಒಳಗಾಡಿದನನು ತಂ ದಿನನೆನು ತಂ ಇಳೆಯರಿಯಲ್ ಹೊರಗಾಡುವೆನನು ತಂ. ಇಷ್ಟು ವರ್ಷ ಮನಸ್ಸಿನಲ್ಲೇ ನನ್ನ ಭಕ್ತನ ಭಜನೆಯನ್ನ ಕೇಳಿ ಆನಂದ ಪಟ್ಟಿದ್ದೀನಿ, ಇವತ್ತು ಇಡೀ ಜಗತ್ತು ನೋಡುವಂತೆ ಹೊರಗೆ ಬಂದು ನೃತ್ಯ ಮಾಡ್ತೀನಿ. ಭಗವಂತ ಅವತರಿಸಿ ಬಂದ, ಸಣ್ಣ ರಂಗವೇದಿಕೆ ಸಾಲೋದಿಲ್ಲ ಅಂತ ತಾನೇ ಖುದ್ದು ರಂಗಭೂಮಿಯನ್ನು ಸೃಷ್ಟಿ ಮಾಡಿಕೊಂಡ ಶಿವ ಒಂದು ಕಾಲಿನಿಂದ ಪಾತಾಳವನ್ನ ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನೆತ್ತಿ ಅಖಂಡವಾದಂತ ವಿರಾಟ ರಂಗಭೂಮಿಯನ್ನು ಸೃಷ್ಟಿ ಮಾಡಿಕೊಂಡು ಶಿವ ನೃತ್ಯ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಭಕ್ತನ ಭಜನೆಗೆ ಶಿವ ಮಾಡಿದಂತ ನೃತ್ಯ ಯಾವ ರೀತಿ ಇತ್ತು? ಕುಂಬಾರ ಗುಂಡೆನ ರಗಳೆ ಅಂತ ಹರಿಹರು ರಗಳೆ ಬರೀತಾರೆ. ಶಿವನ ನೃತ್ಯ ಹೇಗಿತ್ತು? ದಶಭುಜ ಮಂ ದಿಕ್ತಟದೋಳ್ ಪಸರಿಸಿ ಎಸೆವ ಕರಂಗಳ ನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ವಿಡಿದಾಡುತ್ತಿರೆ ಮುಡಿಯೋಳು ಸುರನದಿ ತುಳುಕಾಡುತ್ತಿರೆ ಕಡುಚಲ್ವಳಗಂ ಕುಣಿದಾಡುತ್ತಿರೆ ಮಿಸುಳುಗಡ ಮರುಗ ಢಂಡಂಢಳಿರನಿ ತಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರೆ ಹೈಗಳ್ಳೆಡೆಯತ್ತಲ್ ಕರಿಯ ತೋಲ್ನವ ಭೂವರಿಸಲ್ ಸರಸಿಜ ಭವನ ಶಿರಂಬ ಬಿಡುತ್ತಿರೆ ಸುರರ ಶಿರೋಮಾಲೆಗಳುಳಿಯುತ್ತಿರೆ ಪೊಂಗೆಜ್ಜೆಗಳ ರವಂ ಘಲುಗೊಲಕನೆ ತೊಂಗಳ ಗಂಟಡನಂ ಢಂಡಳಿರನೆ ಆಡಿದ ನಾಡಿದ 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 ನಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಹರಿಹರರು ಕುಂಬಾರ ಗುಂಡನ ರಗಳೆ ಬರೆದು ತೋರಿಸಿದ್ರಲ್ಲ. ನಾವು ಹಾಡುವಂತ ಭಜನೆಗಳಿಗೆ ಭಗವಂತನೇ ಅವತರಿಸಿ ಬಂದು ನೃತ್ಯ ಮಾಡುವಂತ ಪರಿ ಅಂತಹದ್ದು. ಅಂಥ ಭಗವಂತ ನೃತ್ಯವನ್ನ ಕಣ್ತುಂಬಿಸ್ಕೊಳ್ಬೇಕಂದ್ರೆ ನಾವೊಂದು ಕರೆ ಕೊಡಬೇಕಲ್ಲ ಭಗವಂತನಿಗೆ.
ನಮ್ಮ ಭಜನೆಗಳಿಂದ ಕೊಡಬೇಕಾಗಿರುವಂತ ಕರೆ, ಮಕ್ಕಳ ಬಾಯಿಂದ ಆಡಿಸುವಂತ ಭಜನೆಗಳು, ಆ ಮಕ್ಕಳ ಬಾಯಿಂದ ಭಜನೆಗಳು ಹೊರಗೆ ಬರಲಿ. ಯಾಕೆ ಹಿರಿಯರು ಹೇಳ್ತಿದ್ರು, ಭಜನೆ ಮಾಡುವಂತ ಮನೆ ಎಂದಿಗೂ ವಿಭಜನೆ ಆಗೋದಿಲ್ಲ. ಭಜನೆಯನ್ನ ಮಕ್ಕಳಿಗೆ ಹೇಳಿಸಿದ್ರೆ ಇಡೀ ಕುಟುಂಬದ ಸ್ವಾಸ್ಥ್ಯವನ್ನ ಆ ಭಜನೆಯ ಕಾಪಾಡುತ್ತೆ. ಭಜನೆಗಿರುವಂತ ಸಾಮರ್ಥ್ಯ. ಮಕ್ಕಳಿಗೆ ಧರ್ಮ ಬೋಧನೆ ಮಾಡಿಸಿ, ಮಕ್ಕಳ ಬಾಯಿಂದ ವಚನಗಳನ್ನು ಹೇಳಿಸಿ, ಮಂತ್ರಗಳನ್ನು ಹೇಳಿಸಿ, ಶ್ಲೋಕಗಳನ್ನ ಹೇಳಿಸಿ. ಅಂದು ಕುರುಕ್ಷೇತ್ರ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ಯಾರು? ಅರ್ಜುನ. ಉಪದೇಶ ಮಾಡಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೇಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಶ್ರೀರಾಮಚಂದ್ರು. ಉಪದೇಶ ಮಾಡಿದ್ಯಾರು? ವಶಿಷ್ಠರು. ಬಾರಪ್ಪ ರಾಮಭದ್ರ, ನಿನಗೆ ಜೀವನದ ಸತ್ಯಾಸತ್ಯತೆನ ಹೇಳ್ಕೊಡ್ತೀನಿ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೆ ಯೋಗ ವಶಿಷ್ಠ ಪುಸ್ತಕ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ನಚಿಕೇತ. ಉಪದೇಶ ಮಾಡಿದ್ಯಾರು? ಖುದ್ದು ಯಮಧರ್ಮರಾಯ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಕಠೋಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಸ್ವಯಂಭೂಮನು. ಉಪದೇಶ ಮಾಡಿದ್ಯಾರು? ಯಜ್ಞನಾಮಕ ಭಗವಂತ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಜ್ಞ ಮಂತ್ರ ಉಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಪರೀಕ್ಷಿತ ಮಹಾರಾಜ. ಉಪದೇಶ ಮಾಡಿದ್ದಾರು ಶುಕಾಚಾರ್ಯರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಶ್ರೀಮದ್ ಭಾಗವತ ಪುರಾಣ ಇದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಶ್ರೀವ್ಯಾಸರು ನಮಗೋಸ್ಕರ ಬರೆದು ಕೊಟ್ಟು ಹೋಗಿದ್ದಾರೆ ಶ್ರೀಮದ್ ಭಾಗವತ ಪುರಾಣ. ನಮ್ಮ ಮಕ್ಕಳಿಗೆ ನಾವೇ ಧರ್ಮ ಬೋಧನೆಯನ್ನ ಮಾಡಬೇಕು. ಈ ಧರ್ಮ ಬೋಧನೆ ಎಷ್ಟು ನಮ್ಮ ಮಕ್ಕಳ ಮನಸ್ಸಿನಲ್ಲಿ ತುಂಬಿ ಹೋಗಿರ್ಬೇಕಂದ್ರೆ, ಮುಂದೊಂದು ದಿನ ಬಂದು ಯಾರಾದ್ರೂ ನಮ್ಮ ಧರ್ಮದ ವಿರುದ್ಧ ಮಾತಾಡಿದ್ರೆ, ನಮ್ಮ ಧರ್ಮ ಸಂಸ್ಕೃತಿ ವಿರುದ್ಧ ಪ್ರಶ್ನೆ ಚಿಹ್ನೆ ಹಾಕಿದ್ರೆ, ನಿಮ್ ಮಂದಿರಕ್ಕೆ ಬರ್ತೀರಾ? ಇದೆಲ್ಲ ಮೂಢನಂಬಿಕೆ ಅಲ್ವಾ? ನೀವು ಹಿಂದೂಗಳು ಪಾಲಿಸೋದೆಲ್ಲ ಮೂಢನಂಬಿಕೆ ಅಲ್ವಾ? ರಾಮ ಅಂತ ಆರಾಧಿಸ್ತೀರಾ, ರಾಮ ಕಾಲ್ಪನಿಕ, ಕೃಷ್ಣ ಕಾಲ್ಪನಿಕ, ನಿಮ್ ಬೀರ್ಲಿಂಗೇಶ್ವರ ದೇವರು ಕಾಲ್ಪನಿಕ, ಇವೆಲ್ಲ ಮೂಢನಂಬಿಕೆಗಳು, ಏನಕ್ಕೆ ಪಾಲಿಸ್ತೀರಾ ಅಂತ ಪ್ರಶ್ನೆ ಮಾಡುವಂತ ಸಾವಿರಾರು ಜನ ನಮ್ಮ ದೇಶದಲ್ಲಿ ಹುಟ್ಕೊಂಡಿದ್ದಾರೆ. ಇದು ನಮ್ಮ ದೌರ್ಭಾಗ್ಯ. ನಮ್ಮ ದೇವಾನುದೇವತೆಗಳ ಅಸ್ತಿತ್ವ ಪ್ರಶ್ನೆ ಚಿಹ್ನೆಯನ್ನು ಹಾಕುವಂತವ್ರು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಕೋರ್ಟ್ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ, ರಾಮರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ ರಾಮ ಜನ್ಮಭೂಮಿಯ ಪರವಾಗಿ? ನಮ್ ದೇಶದಲ್ಲಿ ಒಂದು ಜನ ಹುಟ್ಕೊಂಡಿದ್ದಾರೆ, ನಿಮ್ಮ ರಾಮ ಕಾಲ್ಪನಿಕ, ನಿಮ್ಮ ರಾಮರ ಐತಿಹಾಸಿಕ ವ್ಯಕ್ತಿ ಅಲ್ಲ ಅಂತ ನಮ್ಮ ಆರಾಧ್ಯ ದೈವ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರರ ಅಸ್ತಿತ್ವ ಪ್ರಶ್ನೆ ಚಿಹ್ನೆ ಹಾಕುವಂತ.